ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ ಮೂವತ್ತೇಳು. ಅಡುಗೆ ಮನೆಗೆ ಬಂದ ಅದಿತಿಗೆ ಎದುರಾಗಿದ್ದು ದಾನು ಅವರು. ಮಗಳೇ, ನಿನ್ನೆ ರಾತ್ರಿ ಏನೋ ಮಾತಾಡಬೇಕು ಅಂತ ಅಂದೆ, ಹಾಲು ಕೊಡೋಕೆ ಹೋಗಿ ವಾಪಸ್ ಬರಲೇ ಇಲ್ವಲ್ಲ ಅಂತ ಕೇಳಿದ್ರು. ಅವರಿಗೆ ಕಾಫಿ ಕೊಡ್ತಾ, ಹೌದು ಅಮ್ಮ, ಬರೋಕೆ ಆಗಲಿಲ್ಲ, ಆದರೆ ನಾನು ನಿಮ್ಮ ಹತ್ರ ಮಾತಾಡದೆ ಇರೋಕೆ ಆಗ್ತಾನೂ ಇಲ್ಲ ಅಮ್ಮ. ಇವತ್ತು ಆಫೀಸಿಗೆ ರಜೆ ಕೇಳ್ತೀನಿ, ಕೊಟ್ಟರೆ ನಿಮ್ಮ ಜೊತೆ ಮೊದಲು ಮಾಡೋ ಕೆಲಸನೇ ನಾನು ಆಡಬೇಕು ಅಂತ ಅಂದ್ಕೊಂಡಿರೋ ಮಾತುಗಳು ಅಂತ ಹೇಳಿದ್ಲು ಅದಿತಿ. ಯಾವುದೋ ಮುಖ್ಯವಾದ ವಿಷಯ ಅಂತ ಅಂದುಕೊಂಡ ದಾನು ಅವರು, ಆಯಿತು ಕಂದ ಅಂತಂದರು. ಇಬ್ಬರೂ ಸೇರಿ ತಿಂಡಿ ಮಾಡಿ ಮುಗಿಸಿದ್ರು. ಬಟ್ಟೆ ಐರನ್ ಮಾಡೋಕೆ ವಸಿಷ್ಠನ ರೂಮಿಗೆ ಹೋದ ಅದಿತಿಗೆ ಈಗಲೂ ಎದೆ ಜೋರಾಗಿ ಹೊಡ್ಕೋತಿತ್ತು. ಮತ್ತೆ ತನ್ನ ಮುಖವನ್ನು ನೋಡಿದ್ರೆ ಎಲ್ಲಿ ಬೈತಾರೋ ಅಂತ. ವಸಿಷ್ಠ ಸ್ನಾನ ಮುಗಿಸಿ ಬರುವಷ್ಟರಲ್ಲಿ ಬಟ್ಟೆ ಐರನ್ ಮಾಡಿಟ್ಟು ತಾನು ಕೇಳಬೇಕು ಅಂತ ಅಂದ್ಕೊಂಡಿರೋ ಮಾತನ್ನು ಸ್ಟಿಕ್ಕಿ ನೋಟ್ನಲ್ಲಿ ಬರೆದಿಟ್ಟು ಹೋದ್ರಾಯ್ತು ಅಂತ ಬೇಗ ಐರನ್ ಮಾಡ್ದೋಳೆ ಡ್ರಾನಲ್ಲಿದ್ದ ಸ್ಟಿಕ್ಕಿ ನೋಟ್ನಲ್ಲಿ ಇವತ್ತು ಆಫೀಸಿಗೆ ರಜೆ ಬೇಕು ಅಂತ ಬರೆದಿಟ್ಟು ಅವನು ಸ್ನಾನ ಮುಗಿಸಿ ಬರೋ ಅಷ್ಟರಲ್ಲಿ ಜಾಗ ಖಾಲಿ ಮಾಡಿದ್ಲು ಅದಿತಿ. ಮುಂದೆ ಸ್ನಾನ ಮುಗಿಸಿ ಬಂದ ವಸಿಷ್ಠ ಕನ್ನಡಿ ಮುಂದೆ ನಿಂತು ತಲೆ ಒರೆಸ್ಕೊತಾ ಇದ್ದವನಿಗೆ ಕಂಡಿತ್ತು ಅದಿತಿ ಬರೆದಿರೋ ಸ್ಟಿಕ್ಕಿ ನೋಟ್. ಅದನ್ನು ಒಮ್ಮೆ ಓದೂನು, ಓಹ್, ಆಗಲೇ ತನ್ನ ಲವ್ವರನ್ನು ಮೀಟ್ ಮಾಡೋಕೆ ರಜೆ ಕೇಳಿದಾಳೆ ಅಂತ ಅಂದ್ಕೊಂಡು ಹಲ್ಲನ್ನು ಕಡ್ದ. ಅದಿತಿ, ನನ್ನ ಟೈಯಲ್ಲಿ ಕಾಣಿಸ್ತಾ ಇಲ್ಲ ಅಂತ ಜೋರಾಗಿ ಕರೆದ. ಈಗ ಅವನಿಗೂ ಯಾರಿಗೂ ಹೆದರೋನಲ್ಲ, ತನ್ನ ಅಮ್ಮ ಕೇಳಿದ್ರೂ ಧೈರ್ಯವಾಗಿ ಉತ್ತರಿಸ್ತಾನೆ ಅವನು. ತಿಂಡಿ ಮಾಡ್ತಾ ಇದ್ದ ಅದಿತಿಗೆ ಟೈ ಕಾಣಿಸ್ತಾ ಇಲ್ಲ ಅಂತ ಕೂಗಿದ ವಸಿಷ್ಠನ ಧ್ವನಿಗೆ ಬೆಚ್ಚಿ ಒಗ್ಗರಣೆ ಹಾಕ್ತಾ ಇದ್ದ ಬಾಂಡ್ಲೆ ಇದ್ದ ಗ್ಯಾಸನ್ನು ಆಫ್ ಮಾಡೋ ಬದಲು ಗಾಬರಿಯಲ್ಲಿ ಬಾಂಡ್ಲೆಯನ್ನು ಕೈಯಿಂದ ಮುಟ್ಟಿ ಕೈಯನ್ನು ಸುಟ್ಕೊಂಡಿದ್ಲು. ಜೋರಾಗಿ ಕೂಗುವಂತೆಯೂ ಇರಲಿಲ್ಲ. ನೋವನ್ನು ಹಲ್ಲು ಕಚ್ಚಿ ನುಂಗೋಳು ಗ್ಯಾಸ್ ಆಫ್ ಮಾಡಿ ತಡಬಡಿಸಿ ವಸಿಷ್ಠನ ರೂಮಿಗೆ ಹೋದ್ಲು. ವಸಿಷ್ಠ ಅವಳು ಇಟ್ಟಿದ್ದ ಸ್ಟಿಕ್ಕಿ ನೋಟನ್ನು ಕೈಯಲ್ಲಿ ಹಿಡಿದು ಅವಳ ಬರುವಿಕೆಗಾಗಿ ಕಾಯ್ತಾ ಇದ್ದ. ಈಗ ತಿಳಿದು ಹೋಗಿತ್ತು ಅದಿತಿಗೆ ಈ ಸರ್ ಯಾಕೆ ಕರೆದ್ರು ಅಂತ. ನಡುಗುತ್ತಲೇ ಅವನ ಮುಂದೆ ಹಿಂಜರಿಕೆಯಿಂದಲೇ ನಿಂತ್ಕೊಂಡ್ಳು. ಕೈ ಉರಿತಾ ಇದ್ರೂ ಸಹಿಸಿದೋಳು ಸರ್ ಅಂತ ಅಂದ್ಲು. ಅವಳ ರಟ್ಟೆಯನ್ನು ಗಟ್ಟಿಯಾಗಿ ಹಿಡಿದು ಒಳಗೆ ಎಳ್ಕೊಂಡು ಬಾಗಿಲನ್ನು ಹಾಕ್ದೋನು, ಏನೇ ಇದು ಅಂತ ಸ್ಟಿಕ್ಕಿ ನೋಟನ್ನು ತೋರಿಸ್ದ. ಸರ್ ಅದು ಅಂತ ಅಂದೋಳು ಮುಂಗೈನಿಂದ ಬೆವರನ್ನು ಒರೆಸ್ಕೊಳ್ತಾ, ಸರ್ ಇವತ್ತು ಮನೆಯಲ್ಲಿ ಸ್ವಲ್ಪ ಕೆಲಸ ಇತ್ತು ಅದಕ್ಕೆ ಅಂತ ತೊದಲುತ್ತಲೇ ನುಡಿದ್ಲು. ಹ್ಞೂ, ಮನೆಯಲ್ಲಿ ಕೆಲಸ ಇತ್ತಾ ಅಥವಾ ಹೊರಗಡೆನಾ ಅಂತ ವ್ಯಂಗ್ಯವಾಗಿ ಕೇಳ್ದ. ಅವನ ವ್ಯಂಗ್ಯ ಅರ್ಥ ಆದರೂ ಯಾವ ಕಾರಣಕ್ಕೆ ಈ ರೀತಿಯ ಬದಲಾವಣೆ ಅಂತ ಅವಳಿಗೆ ಅರ್ಥ ಆಗಲಿಲ್ಲ.
ಇಲ್ಲ ಸರ್, ನಿಜವಾಗ್ಲೂ ನನಗೆ ಮನೆಯಲ್ಲಿ ಸ್ವಲ್ಪ ಕೆಲಸ ಇತ್ತು. ಇವತ್ತು ನಾನು ಮುಗಿಸೋ ಫೈಲನ್ನು ಕಳಿಸ್ಕೊಟ್ರೆ ಎಷ್ಟೇ ಹೊತ್ತಾದರೂ ಮುಗಿಸ್ಕೊಡ್ತೀನಿ ಸರ್. ಆದರೆ ನನಗೆ ಇವತ್ತು ಒಂದೇ ಒಂದು ದಿನ ರಜೆ ಬೇಕೇ ಬೇಕು ಸರ್ ಅಂತ ಬೇಡಿದ್ಲು. ಅವಳ ಬೇಡಿಕೆಗೋ ಏನೋ ಸ್ವಲ್ಪ ಹೊತ್ತು ಯೋಚಿಸ್ದೋನು, ಸರಿ ಹಾಗಾದರೆ ಇವತ್ತು ಒಂದೇ ದಿನ ನಿನಗೆ ರಜೆ, ಇದೇ ನೆಪ ಇಟ್ಕೊಂಡು ಕುಂಟು ನೆಪ ಹೇಳಿ ಮನೆ ಗೇಟಿಂದ ಆಚೆ ಹೋದರೆ ಮತ್ತೆ ನಿನಗೆ ಯಾವತ್ತಿಗೂ ಈ ಮನೆಯ ಗೇಟ್ ತೆಗೆಯೋದಿಲ್ಲ, ನೆನಪಿರಲಿ ಅಂತಂದ. ಅವನ ಮಾತಿಗೆ ಖುಷಿಯಾದ ಅದಿತಿ thanks sir ಅಂತಂದ್ಲು. ಮತ್ತೇನು ಇಲ್ಲೇ ನಿಂತಿದ್ದೀಯಾ? ನನ್ನ ರೂಮಲ್ಲಿ ಫ್ಯಾಷನ್ ಶೋ ಏನಾದರೂ ನಡೆಸ್ತಾ ಇದೆಯೋ ಹೇಗೆ? ಹಾಗೆ ಇವತ್ತಿನ ಬಟ್ಟೆಗಳನ್ನು ತಗೋ, ನಾಳೆ ಅಷ್ಟರಲ್ಲಿ ಐರನ್ ಆಗಿರಬೇಕು ಅಂತ ಹೇಳಿ ಬೆಡ್ ಮೇಲೆ ಎಸ್ದೋನು, ತೊಲ್ಗು ಅನಿಷ್ಟ ಅಂತ ಅಂದ. ತುಂಬ ತಿಂಗಳುಗಳ ನಂತರ ಅನಿಷ್ಟ ಅನ್ನೋ ಪದ ಕೇಳಿದವಳ ಮನಸ್ಸು ಮುದುಡಿತ್ತು. ಎಷ್ಟೇ ಆದರೂ ತಾನು ಅದೇ ತಾನೇ, ಇಲ್ಲಿಗೆ ಬಂದಾಗಲೂ ಹಾಗೆ ಮುಂದುವರೆದಿತ್ತು. ಮಧ್ಯದಲ್ಲಿ ಎಲ್ಲೋ ಸ್ವಲ್ಪ ದೇವರು ಕಣ್ ತೆಗೆದಿದ್ದ ಅನ್ಸುತ್ತೆ. ಆದರೆ ನನ್ನ ಖುಷಿ ಇರಲಿ, ನೆಮ್ಮದಿ ಕೂಡ ಆ ದೇವರು ಬಯಸೋದಿಲ್ಲ ಅಂತ ಕಣ್ಣೀರಾಕುತ್ತಾ ಅಡುಗೆ ಮನೆ ಸೇರಿ ಬಾಕಿಯಾದ ಕೆಲಸಗಳನ್ನು ಮಾಡ್ತಾ ಉಳಿದ್ಲು. ಎಲ್ಲರೂ ತಿಂಡಿಗೆ ಬಂದು ಕೂತ್ಕೊಂಡಾಗ ಅದಿತಿ ಮಾಡಿದ ಇಡ್ಲಿ, ಚಟ್ನಿ, ಸಾಂಬಾರ್ ಮತ್ತು ಉದ್ದಿನ ವಡೆ ಎಲ್ಲರ ತಟ್ಟೆಗೂ ದಾನು ಅವರು ಬಡಿಸಿದ್ರು. ಗಜಲಕ್ಷ್ಮಿ ಅವರು ತಿಂಡಿಯನ್ನು ನೋಡಿ, ನಮ್ಮ ಮನೆಯವರಿದ್ದಾಗ ಇಷ್ಟೆಲ್ಲ ರುಚಿಯಾಗಿ ತಿಂಡಿ ತಿಂತಾ ಇದ್ದಿದ್ದು ಅಲ್ವೇ ದಾನು? ಅವರು ಹೋದ ನಂತರ ಜೀವನ ನಡೆಸೋದಕ್ಕೆ ಮಾತ್ರ ತಿಂತಾ ಇದ್ದಿದ್ದು. ಈಗ ಅದಿತಿ ಬಂದ ನಂತರ ಅಡುಗೆಯನ್ನು ನಾವೆಲ್ಲ ಇಷ್ಟಪಟ್ಟು ತಿಂತಾ ಇದ್ದೀವಿ ಅಂತಂದರು. ಹೌದು ಅಮ್ಮ, ಯಾರು ಹೆತ್ತ ಮಗಳು ನನಗೆ ಕೇಳದೆ ತಾಯಿ ಪಟ್ಟ ಕೊಟ್ಲು. ಯಾರು ಇಲ್ಲದೆ ಇರೋ ನನಗೆ ಈ ಮನೆಯಲ್ಲಿ ಒಂದು ಸ್ಥಾನ ನೀವು ಕೊಟ್ರಿ. ನಾನು ಸಾಯೋವರೆಗೂ ಈ ಮನೆಯ ಋಣ ತೀರ್ಸೋಕೆ ಆಗೋದಿಲ್ಲಮ್ಮ. ಮುಂದಿನ ಜನ್ಮ ಅಂತ ಇದ್ದರೆ ನಿಮ್ಮ ಮನೆಯಲ್ಲೇ ಹುಟ್ಟಿ ಋಣ ತೀರಿಸುವ ಭಾಗ್ಯ ನನಗೆ ಸಿಗಲಿ ಅಂತ ಭಾವುಕರಾದರು. ಅದೇನು ಅಂತ ಮಾತಾಡ್ತೀಯ ದಾನು? ಈ ಮನೆಯಲ್ಲಿ ನೀನು ಬೇರೆ ಅಲ್ಲ, ನೀನು ಈ ಮನೆಯವಳೆ. ಇನ್ನೊಂದು ಸರ್ತಿ ಈ ಋಣದ ಬಗ್ಗೆ ಎಲ್ಲ ಮಾತಾಡಿದ್ರೆ ನಾನು ಕೆಟ್ಟವಳಾಗಬೇಕಾಗುತ್ತೆ ನೋಡು ಅಂತ ಗದರಿ ಅವರನ್ನು ತಿಂಡಿಗೆ ಕೂರಿಸ್ಕೊಂಡ್ರು. ದಾನು ಅವರಿಗೂ ಕೂಡ ತುಂಬ ಹೊಟ್ಟೆ ಹಸ್ತಿದ್ರಿಂದ ಅದಿತಿಯನ್ನು ಬಿಟ್ಟು ತಿಂಡಿ ತಿನ್ನೋಕೆ ಕೂತ್ಕೊಂಡ್ರು ದಾನು. ಆಂಟಿ, ನಮ್ಮನೇಲಿ ನಮ್ಮಮ್ಮನ ಮಾತುಗಳು ನಿರ್ಧಾರ ಎಷ್ಟು ಮುಖ್ಯನೋ ನೀವು ಈ ಮನೆಗೆ ಅಷ್ಟೇ ಮುಖ್ಯ. ಇನ್ಮುಂದೆ ಈ ರೀತಿ ಬೇಡದ ಮಾತುಗಳನ್ನು ಆಡಿ ನಮ್ಮನ್ನು ಬೇರೆಯವರಂತೆ ಕಾಣಬೇಡಿ ಅಂತಂದ ವಸಿಷ್ಠ. ಹೌದು ದಾನು ಆಂಟಿ, ನಾನು ಹುಟ್ಟಿದಾಗಿಂದನೂ ಈ ಮನೆಯಲ್ಲಿ ನೀವಿದ್ದೀರಾ, ನಾವೆಲ್ಲ ಒಂದೇ, we are family ನಾವು ಅಂತ ಖುಷಿಯಿಂದ ಹೇಳಿದ್ಲು ವಾರುಣಿ. ಎಲ್ಲರೂ ತನ್ನ ಮೇಲೆ ಇಟ್ಟ ಪ್ರೀತಿಗೆ ಮೂಕ ವಿಸ್ಮಿತರಾದರು ದಾನು ಅವರು.
ಇವರ ಮಾತುಗಳನ್ನೆಲ್ಲ ಅಡುಗೆ ಮನೆಯಲ್ಲಿ ಪಾತ್ರೆ ಬೆಳಗ್ತಾ ಕೇಳಿಸ್ಕೊಳ್ತಾ ಇದ್ದ ಅದಿತಿ ಮನಸ್ಸಿಗೆ ಯಾರೋ ಸಾವಿರ ಸೂಜಿಯನ್ನು ಚುಚ್ಚಿದ ಅನುಭವ ಆಗ್ತಿತ್ತು. ಹೌದು, ಇವರೆಲ್ಲ ಒಂದೇ ಕುಟುಂಬದವರು, ನಾನು ಮಾತ್ರನೇ ಬೇರೆ. ನಿನ್ನೆ ನನ್ನ ಹತ್ರ ವಸಿಷ್ಠ ಸರ್ ನಡ್ಕೊಂಡಿದ್ದನ್ನು ದಾನು ಅಮ್ಮನ ಬಳಿ ಹೇಳ್ಕೊಂಡು ಮನಸ್ಸನ್ನು ಹಗುರ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆದರೆ ಇವರೆಲ್ಲ ದಾನು ಅಮ್ಮನನ್ನು ಕುಟುಂಬದವರಂತೆ ಕಾಣ್ತಾ ಇದ್ದಾರೆ. ಅಂಥದ್ರಲ್ಲಿ ಈ ಮನೆಯ ಯಜಮಾನನ ಬಗ್ಗೆನೇ ನಾನು ಚಾಡಿ ಹೇಳೋದು ಎಷ್ಟು ಸರಿ? ಬೇಡ ಬೇಡ, ಅಮ್ಮನ ಹತ್ರ ಬೇರೆ ಏನಾದರೂ ವಿಷಯವನ್ನು ಮಾತಾಡಿ ಸುಮ್ಮನಾಗಬೇಕು. ಇವರ ಮಧ್ಯೆ ಬದುಕೋಕೆ ನನಗೆ ಯೋಗ್ಯತೆ ಇಲ್ಲ. ಎಷ್ಟೇ ಆಗಲಿ ನಾನು ಅನಿಷ್ಟದೋಳು. ನಾನು ಎಲ್ಲಿರ್ತೀನೋ ಅಲ್ಲಿ ದರಿದ್ರ ಕಾಡುತ್ತೆ. ಸಂಬಂಧ ಬಿರುಕು ಮೂಡೋದು ನನಗೆ ಬೇಡ ಅಂತ ಕಣ್ಣೀರಾಗ್ತಾ ಪಾತ್ರೆನ ತೊಳಿತಾ ಇದ್ಲು. ಕೈಯಲ್ಲಿ ಅದಾಗಲೇ ಬೊಬ್ಬೆಗಳು ಎದ್ದಿತ್ತು. ಸೋಪಿನ ನೀರಿಗೆ ಕೈ ಉರಿ ಹತ್ತಿದ್ರೂ ಮನಸ್ಸಿನ ನೋವಿನ ಮುಂದೆ ಅವಳಿಗೆ ಕೈಗಾದ ನೋವು ನಗಣ್ಯ ಅಂತ ಅನ್ನಿಸ್ತು. ಎಲ್ಲರೂ ತಿಂಡಿ ತಿಂದ ನಂತರ ವಸಿಷ್ಠ ಆಫೀಸಿಗೆ ಹೋದರೆ ವಾರುಣಿ ಕಾಲೇಜಿಗೆ ಹೋದ್ಲು. ದಾನು ಅವರು ಪಾತ್ರೆಗಳನ್ನು ಅಡುಗೆ ಮನೆಗೆ ತಂದಿಡ್ತಾ, ಮಗಳೇ ನನಗೆ ಹಸಿವೆ ಆಗಿತ್ತು ಪುಟ, ಅದಕ್ಕೆ ನಾನು ತಿಂಡಿ ಮಾಡಿಕೊಂಡೆ, ಬೇಸರ ಮಾಡಬೇಡ ಅಂತಂದಾಗ ಬಾರದ ನಗುವನ್ನು ಮುಖದಲ್ಲಿ ಹೊತ್ತ ಅದಿತಿ, ಅಮ್ಮ ನಾನು ನಿಮಗೆ ದಿನ ಇದನ್ನೇ ಹೇಳೋದು, ಮಾತ್ರೆ ತಗೊಳ್ಳೋರು ನೀವು, ನನಗಾಗಿ ಕಾದರೆ ಹೇಗೆ? ಇನ್ಮುಂದೆ ಎಲ್ಲರ ಜೊತೆ ನೀವು ಕೂತು ತಿಂಡಿ ಮಾಡಿ, ಸಮಯಕ್ಕೆ ಸರಿಯಾಗಿ ಮಾತ್ರೆ ತಗೊಳ್ಳಿ. ನಾವು ವಯಸ್ಸಿರೋರು ಅಮ್ಮ, ಅರ್ಧ ಗಂಟೆ ಹೆಚ್ಚು ಕಡಿಮೆ ತಿಂಡಿ ತಿಂದರೂ ಅದನ್ನು ಅರ್ಗಿಸ್ಕೋತೀವಿ, ಆದರೆ ನಿಮಗೆ ಹಾಗಾಗಲ್ಲ ಅಲ್ವಾ ಅಂತ ಹೇಳ್ದೋಳೆ ಡೈನಿಂಗ್ ಟೇಬಲ್ ಮೇಲಿದ್ದ ಎಂಜಲು ತಟ್ಟೆಗಳನ್ನು ತೆಗೆಯಲು ಹೋದವಳ ಕಣ್ಣಿಂದ ನೀರು ಹರಿದಿತ್ತು. ರಟ್ಟೆಯಿಂದ ಅದನ್ನು ಒರೆಸ್ಕೊಂಡೋಳು ತಟ್ಟೆಯನ್ನು ತಂದು ಎಲ್ಲವನ್ನ ತೊಳೆದು ಮಧ್ಯಾಹ್ನದ ಅಡುಗೆ ತಯಾರಿಯಲ್ಲಿ ಉಳ್ಕೊಂಡ್ಳು. ಇತ್ತೀಚೆಗೆ ದಾನು ಅವರಿಗೆ ಶುಗರ್ ಹೈ ಆಗಿ ಬಿ ಪಿ ಲೋ ಆಗಿದ್ದರಿಂದ ಮಾತ್ರೆ ತಗೊಂಡು ಅವರು ಕೂಡ ರೆಸ್ಟ್ ಮಾಡ್ತಾಯಿದ್ರು. ಅವರು ಯಾವ ಕೆಲಸ ಮಾಡದೇ ಇದ್ದರೂ ಆ ಮನೆಯಲ್ಲಿ ಕೇಳೋರಿಲ್ಲ. ಆದರೂ ಈಗ ಅವರು ಆ ಕುಟುಂಬದಲ್ಲಿ ಒಬ್ಬರು. ತಿಂಡಿ ತಿನ್ನುವ ಕಡೆ ಗಮನ ಕೊಡದೆ ಅನ್ನ, ಸಾಂಬಾರ್, ಗೋಧಿ ಪರೋಟ, ಪನ್ನೀರ್ ಕರ್ರಿ, ಮೊಸರು ರೆಡಿ ಮಾಡಿ ಊಟದ ಕ್ಯಾರಿಯರನ್ನು ಡ್ರೈವರ್ ಹತ್ರ ಕೊಟ್ಟು ಕಳಿಸಿ ಮಿಕ್ಕ ಕೆಲಸವನ್ನು ಸುಧಾರಿಸ್ಕೊಂಡು ಮಾಡಿದ್ರೆ ಆಯಿತು ಅಂತ ಗಾರ್ಡನಲ್ಲಿ ಒಬ್ಬಳೇ ಕೂತಿದ್ದೋಳು ತನ್ನ ಗತ ಜೀವನದ ನೆನಪಿಗೆ ಜಾರಿದ್ಲು. ಏನೇ ಅನಿಷ್ಟದೋಳೆ, ಹೇಳಿದ್ದೆ ತಾನೇ ಆ ನಂಜುಂಡಪ್ಪನ ಮನೆಗೆ ಅಡುಗೆ ಕೆಲಸಕ್ಕೆ ಹೋಗಬೇಡ ಅಂತ. ಅವನು ಮತ್ತು ಅವನ ಹೆಂಡತಿ ಇಬ್ಬರು ಮನೆ ಕೆಲಸದ ಜೊತೆಗೆ ಅಡುಗೆ ಕೂಡ ಮಾಡಿಸ್ಕೊಂಡು ಕಡಿಮೆ ಸಂಬಳ ಕೊಡ್ತಾರೆ. ಅಂಥದ್ರಲ್ಲಿ ಅವರ ಮನೆಗೆ ಹೋಗಬೇಡ ಅಂದರೂ ಹೋಗ್ತೀಯಾ ಅಂತ ಸೀತಮ್ಮ ಜೋರಾಗಿ ಕೂಗಾಡಿ ಮೂಲೆಗೆ ಹಾಕಿ ಅವಳನ್ನು ಕಾಲಿಂದ ಒದ್ದು ಬೈತಾ ಇದ್ದರೆ ಅದಿತಿಯದ್ದು ಅಳುವೊಂದೇ ಉತ್ತರ. ಬೊಗಳೆ ಬಿಕನಾಸಿ, ಯಾವಳೆ ನಿಂಗೆ ಹೇಳಿದ್ದು ನಂಜುಂಡಪ್ಪನ ಮನೆಗೆ ಹೋಗೋಕೆ ಅಂತ ಕೇಳ್ತಾ ಇದ್ರು ಅಳ್ತಾ ಇದ್ದ ಅದಿತಿಯ ಆಸರೆಗೆ ಬಂದಿದ್ದು ಅವನ ಕೊನೆ ತಮ್ಮ ಚಿರಾಗ್.
ಏನಮ್ಮ, ಅಕ್ಕನಿಗೆ ಹೊಡೆದು ಬಡ್ದು ಹಿಂಸೆ ಮಾಡಿದ್ರೆ ಪಂಚಾಯ್ತಿ ಕರೆಸ್ತೀನಿ ಅಷ್ಟೆ. ಏನನ್ಕೊಂಡಿದ್ಯಾ ಅವಳನ್ನ? ಬೆಳಗ್ಗೆ ನಾಲ್ಕು ಗಂಟೆಗೆದ್ದು ಮನೆ ಕೆಲಸ ಮಾಡಿ ತಿಂಡಿ ಅಡುಗೆ ಮುಗಿಸಿ ನೀನು ಹಚ್ಚಿರೋ ಐದು ಮನೆ ಅಡುಗೆ ಕೆಲಸ ಮುಗಿಸಿ ಬರ್ತಾಳೆ. ಅಂಥದ್ರಲ್ಲಿ ಆ ನಂಜುಂಡಪ್ಪ ಮನೆ ಯಾವ ಲೆಕ್ಕ? ಏನೋ ನೀನೇ ಎಲ್ಲರ ಮನೆಗೂ ಹೋಗಿ ಕೆಲಸ ಮಾಡಿ ಬರೋ ಹಾಗೆ ಮಾತಾಡ್ತೀಯ. ನೋಡಮ್ಮ, ಅವಳು ನಂಜುಂಡಪ್ಪನ ಮನೆಗೆ ಹೋಗಿ ಕೆಲಸ ಮಾಡೋದು ನೀನು ನಿಲ್ಲಿಸಿದ್ರೆ ಬಾಕಿ ಐದು ಮನೆಗೂ ಅವಳು ಹೋಗೋದಿಲ್ಲ, ನೆನಪಿರಲಿ ಅಂತ ತನ್ನ ಅಮ್ಮನನ್ನೇ ಎದುರಾಕ್ಕೊಂಡ ಚಿರಾಗ್. ಅಯ್ಯೋ ಅಯ್ಯೋ, ನೋಡಿದ್ರಾ ಈ ಅನಿಷ್ಟದೋಳು ನನ್ನ ಮಗನಿಗೆ ಯಾವುದೋ ಮಾಟ ಮಂತ್ರ ಹಾಕಿಸ್ಕೊಂಡು ಹೆತ್ತಮ್ಮನ ವಿರುದ್ಧನೇ ಮಾತಾಡೋ ಹಾಗೆ ಮಾಡಿದಾಳೆ ವಯ್ಯಾರಿ ಅಂತ ಬೊಬ್ಬೆ ಹೊಡಿತಾ ಇದ್ದರೆ, ಚಿಕ್ಕಮ್ಮ ಪ್ಲೀಸ್ ಈ ಥರ ಮಾತಾಡಬೇಡಿ, ನಾನು ನಂಜುಂಡಪ್ಪ ಅವ್ರ ಮನೆಗೆ ಕೆಲಸಕ್ಕೆ ಇನ್ನು ಮುಂದೆ ಹೋಗೋದಿಲ್ಲ ಅಂತ ಅಳುತ್ತಾ ಕೈ ಮುಗಿದು ಹೇಳಿದ್ಲು. ನೋಡು ಅಕ್ಕ, ಅವ್ರ ಮನೆಗೆ ನೀನು ಕೆಲ್ಸಕ್ಕೆ ಹೋಗಲಿಲ್ಲ ಅಂದರೆ ನಾನು ಪಂಚಾಯ್ತಿ ಕರೆಸಿ ಈ ಅಮ್ಮ ನಿನಗೆ ಕೊಡ್ತಾ ಇರೋ ಚಿತ್ರಹಿಂಸೆಯನ್ನು ನಾನು ಎಲ್ಲರಿಗೂ ಹೇಳ್ತೀನಿ, ಸಾಕ್ಷಿ ಕೇಳಿದ್ರೆ ಅಂತ ತನ್ನ ಮೊಬೈಲಲ್ಲಿ ಇಷ್ಟು ಹೊತ್ತು ಸೀತಮ್ಮ ಅದಿತಿಗೆ ಹೊಡೆದಿದ್ದನ್ನು ವಿಡಿಯೋ ಮಾಡಿಕೊಂಡಿದ್ದನ್ನು ತೋರಿಸ್ದ. ಇದಕ್ಕೂ ನೀನು ಬಗ್ಲಿಲ್ಲ ಅಂದರೆ ಸಿಟಿಗೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ನನ್ನ ಅಕ್ಕನಿಗೆ ಇಲ್ಲಿಂದ ಮುಕ್ತಿ ಕೊಡಿಸಿ ಯಾವುದಾದ್ರೂ ಆಶ್ರಮಕ್ಕೆ ಬಿಟ್ಟು ಬರ್ತೀನಿ, ಅಲ್ಲಾದರೂ ಅವಳು ನೆಮ್ಮದಿಯಾಗಿರಲಿ ಅಂತ ಹೇಳ್ದ ಚಿರಾಗ್. ಸೀತಮ್ಮನಿಗೆ ಪುಕ ಪುಕ ಹುಟ್ಟು. ಅವಳು ಅಡುಗೆ ಕೆಲಸ ಮಾಡ್ತಾ ಇದ್ದ ಅಷ್ಟೂ ಮನೆಯ ಸಂಬಳ ಸೀತಮ್ಮನ ಕೈಗೆ ತಾನೇ ಸಿಗ್ತಾ ಇದ್ದಿದ್ದು. ಅದಕ್ಕೆ ಕಂಟಕ ಬಂದರೆ ಸಹಿಸೋಳೆ? ಮನೆಯಲ್ಲಿ ಎಲ್ಲರ ಬಾಯಿಯನ್ನು ಸೀತಮ್ಮ ಮುಚ್ಚಿಸ್ತಾ ಇದ್ದರೆ ಅವರ ಬಾಯಿ ಮುಚ್ಚಿಸೋಕೆ ಆಗ್ತಾ ಇದ್ದಿದ್ದು ಚಿರಾಗ್ನಿಂದ ಮಾತ್ರ ಸಾಧ್ಯ. ಯಾಕಂದರೆ ಮನೆಯ ಕಿರಿಮಗ ಅಂತ ತುಸು ಹೆಚ್ಚೇ ಪ್ರೀತಿ ತೋರಿಸ್ತಾ ಇದ್ರು. ಹಾಗಂತ ಅವನು ಎಂದಿಗೂ ಅಡ್ಡದಾರಿ ಹಿಡಿದು ದರ್ಪದಿಂದ ಮೆರೆದು ದಬ್ಬಾಳಿಕೆ ಮಾಡ್ದೋನಲ್ಲ. ಪ್ರೀತಿ, ವಾತ್ಸಲ್ಯ, ಮಮತೆ, ಕರುಣೆ, ಸಹಾಯ ಎಲ್ಲವನ್ನ ಅದಿತಿಯಿಂದ ಕಲಿತು ಬೆಳೆದಿದ್ದೋನು ಅವನು. ಸೀತಮ್ಮ ಬುಸು ಬುಸು ಅಂತ ಕೋಪ ಮಾಡಿಕೊಂಡು ಮನೆ ಒಳಗಡೆ ಹೋದರೆ ರೂಮಲ್ಲಿ ಕೂತಿದ್ದ ಅದಿತಿ ಹತ್ರ ಬಂದ ಚಿರಾಗ್ ಅವಳ ಕೈ ಹಿಡಿದು, ನೀನು ನಂಜುಂಡ ಮಾವ ಅವರ ಮನೆಗೆ ಯಾಕೆ ಕೆಲ್ಸಕ್ಕೆ ಹೋಗ್ತೀಯ ಅಂತ ನನಗೆ ಗೊತ್ತು ಅಕ್ಕ, ಯೋಚನೆ ಮಾಡಬೇಡ. ನೀನು ಡಿಗ್ರಿ ಮುಗಿಸಿದ ನಂತರ ಮೊದಲು ಈ ಊರನ್ನು ಬಿಟ್ಟು ಹೊರಡು, ಯಾವುದಾದ್ರೂ ಒಳ್ಳೆ ಕಂಪನಿಯಲ್ಲಿ ಕೆಲಸ ಮಾಡಿಕೊಂಡು ನಿನ್ನ ಜೀವನ ನೀನು ನಡೆಸು. ಈ ಮನೆಯಲ್ಲಿ ಎಲ್ಲರೂ ವಿಷ ಸರ್ಪಗಳೇ, ನೀನು ಎಷ್ಟೇ ಹಾಲೆರೆದ್ರೂ ಅವರು ವಿಷ ಕಕ್ಕೋದನ್ನು ಬಿಡೋದಿಲ್ಲ ಅಂತ ಹೇಳ್ದೋನು, ಸಿಟಿಯಲ್ಲಿ ನನ್ನ ಫ್ರೆಂಡ್ಸ್ ಇದ್ದಾರೆ, ನೀನು ಅಲ್ಲಿ ಒಳ್ಳೆ ಕೆಲಸ ತಗೊಳ್ಳೋವರೆಗೂ ಅವರು ನಿನಗೆ ಸಹಾಯ ಮಾಡ್ತಾರೆ ಅಂತ ಭರವಸೆ ನೀಡಿದ್ದ ಮುದ್ದು ತಮ್ಮ ಚಿರಾಗ್. ಚಿರಾಗ್ನನ್ನು ನೆನಪು ಮಾಡ್ಕೊಳ್ತಾ ತನ್ನ ಮುದ್ದು ತಮ್ಮ ಚಿರು ಈಗ ಏನು ಮಾಡ್ತಾ ಇದ್ದಾನೋ? ಅವನದು ಓದು ಮುಗಿಯೋಕೆ ಇನ್ನೂ ಎರಡು ವರ್ಷ ಇತ್ತು.
ಅವನು ಸಿಟಿಗೆ ಬಂದು ಜಾಬ್ ಮಾಡಬೇಕು ಅಂತ ಹೇಳ್ತಾ ಇದ್ದ. ಇನ್ನು ಒಂದೂವರೆ ವರ್ಷ ಓದು ಮುಗಿಸೋದ್ರಲ್ಲಿ ನಾನು ಕೂಡ ಈ ಮನೆಯನ್ನು ಬಿಟ್ಟು ದೂರ ಸಾಗಿರ್ತೀನಿ, ನಂತರ ನನ್ನ ತಮ್ಮನ ಜೊತೆ ಇರ್ತೀನಿ ಅಂತ ಮಾತಾಡ್ತಾ ಇದ್ದಾಗಲೇ ಅವಳ ಭುಜದ ಮೇಲೆ ಕೈ ಬಿದ್ದಾಗ ಹೆದರ್ದೋಳು ಹಿಂದೆ ತಿರುಗಿ ನೋಡಿ ಶಾಕ್ ಆದ್ಲು. ಹಾಗಾದರೆ ಅದಿತಿ ಹಿಂದೆ ಬಂದು ನಿಂತಿದ್ದು ಯಾರು? ನಿಜವಾಗ್ಲೂ ಒಂದು ವರ್ಷದ ನಂತರ ಅದಿತಿ ಮತ್ತು ವಸಿಷ್ಠ ಇಬ್ಬರು ಬೇರೆ ಬೇರೆ ಆಗ್ತಾರಾ? ಚಿರಾಗ್ ತನ್ನ ಅಕ್ಕನನ್ನು ವಾಪಸ್ ಕರ್ಕೊಂಡು ಹೋಗ್ತಾನಾ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.